ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜೀವ್ ಗಾಂಧಿ vasathiyojane ಯಾರಿಗೆಲ್ಲ ಸ್ವಂತ ಮನೆ ಇರೋದಿಲ್ಲ, ಹಾಗೆ ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇರ್ತೀರೋ ಅಂಥವರು, ಜೊತೆಗೆ ಸ್ವಂತ ಜಾಗ ಇಲ್ಲದವರು ಈ ಮನೆಯ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಸೊ ನೀವು ಕೂಡ ನಿಮ್ಮ ಕನಸನ್ನ ಈಡೇರಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಹಾಕಬೇಕು, ಹಾಗೆ ಏನೇನ್ ದಾಖಲಾತಿಗಳು ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಸೊ ಇಲ್ಲಿ ಅರ್ಜಿಯನ್ನ ಹಾಕ್ಲಿಕ್ಕೆ ಕೆಲವೊಂದಿಷ್ಟು ದಾಖಲಾತಿಗಳು ಬೇಕು. ನೀವು ಕೂಡ ಆನ್ಲೈನ್ ಅಲ್ಲಿ ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಸೊ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಕೆಲವೊಂದಿಷ್ಟು ದಾಖಲಾತಿಗಳು ಬೇಕು, ಆ ದಾಖಲಾತಿಗಳು ಇದ್ರೆ ಸೊ ನೀವು ಆರಾಮಾಗಿ ಅರ್ಜಿಯನ್ನ ಹಾಕಿ ನಿಮ್ಮ ಕನಸನ್ನ ಈಡೇರಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಆಸೆ ಇರುತ್ತೆ, ನಾವೊಂದು ಸ್ವಂತ ಮನೆಯನ್ನ ತಗೊಂಡ್ಬೇಕು ಅಥವಾ ಸ್ವಂತ ಮನೆಯನ್ನ ಖರೀದಿಸ್ಬೇಕು ಅಥವಾ ಸ್ವಂತ ಜಾಗವನ್ನ ಮಾಡ್ಕೊಳ್ಬೇಕು ಅಂತ. ಕೆಲವೊಂದಿಷ್ಟು ಕಾರಣಗಳಿಂದ ಅವ್ರ ಹತ್ರ ಆಗ್ತಾ ಇರೋದಿಲ್ಲ. ಸೊ ನೀವು ಇದೊಂದು ಸರ್ಕಾರದಿಂದ ಸಿಗುವಂತಹ ಫೆಸಿಲಿಟಿಗಳನ್ನ ನೀವು ಯೂಸ್ ಮಾಡ್ಕೊಳ್ಬೋದು ಈ ಮುಖಾಂತರವಾಗಿ ಅಂತ ಹೇಳ್ಬೋದು. ಸೊ ನಿಮ್ಮ ಹತ್ರ ಈ ದಾಖಲಾತಿಗಳು ಇದ್ರೆ ನೀವು ನಿಮ್ಮ ಕನಸನ್ನ ಈಡೇರಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಯೋಜನೆ ಅಡಿಯಲ್ಲಿ ಸೊ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಎರಡು ಕಡೆಯಿಂದ ಹಣವನ್ನ ಕೊಟ್ಟು ನಿಮ್ಮ ಕನಸನ್ನ ಈಡೇರಿಸುವಂತಹ ರಾಜೀವ್ ಗಾಂಧಿ vasathiyojane. ಸೊ ಈ ಯೋಜನೆ ಅಡಿಯಲ್ಲಿ ಸೊ ಈಗಾಗಲೇ ನೋಡ್ಬೋದು ಐವತ್ತೆರಡು ಸಾವಿರದ ಸೊ ನೂರ ಎಂಬತ್ತೊಂಬತ್ತು ಮನೆಗಳಿಗೆ ಅರ್ಜಿಯನ್ನ ಹಾಕಿ ನಿಮ್ಮ ಕನಸುಗಳನ್ನ ಮನೆಯನ್ನ ಕಟ್ಟಲಿಕ್ಕೆ ರೆಡಿಯಾಗಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಸೊ ನೀವು ಆ ಮನೆ ನಿಮ್ಗೆ ಸಿಗ್ಬೇಕು ಅಂದ್ರೆ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಏನೇನ್ ದಾಖಲಾತಿಗಳು ಬೇಕು ಅಂತ ನೋಡ್ತಾ ಹೋಗೋಣ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸೊ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಸೊ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ಹಾಗೇನೆ ಸೊ ಈ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಯಾಕಂದ್ರೆ ಸೊ ಎಲ್ಲರೂ ಕೂಡ ಅರ್ಜಿಯನ್ನ ಹಾಕೋದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ಯಾರಿಗೆ ಸಿಗತ್ತೆ ಅನ್ನೋದು ನೆಕ್ಸ್ಟು. ಸೊ ಬಟ್ ಅರ್ಜಿಯನ್ನ ಹಾಕಿದ್ರೆ ನಿಮಗೂ ಕೂಡ ಒಂದು ಅಲ್ಲ ಒಂದು ಲಕ್ಕಿ ಚಾನ್ಸಲ್ಲಿ ಈ ಮನೆ ನಿಮಗೂ ಕೂಡ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನೋಡೋದಾದ್ರೆ ಏನೇನು ದಾಖಲಾತಿಗಳು ಬೇಕು ಅಂತ ನೋಡಿದ್ರೆ, ಪ್ರತಿಯೊಬ್ಬರು ಯಾರೆಲ್ಲ ಅರ್ಜಿಯನ್ನು ಹಾಕ್ತಿರೋ ಸೊ ಇದು ರೇಷನ್ ಕಾರ್ಡ್ ಬಹಳ ಮುಖ್ಯವಾಗಿ ಬೇಕಾಗತ್ತೆ. ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಹಾಗೇನೆ ಕ್ಯಾಶ್ ಸರ್ಟಿಫಿಕೇಟ್ ಕೂಡ ಬೇಕು. ಹಾಗೆಯೇ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ನೀವು ಯಾವುದೇ ಬ್ಯಾಂಕ್ ಡೀಟೇಲ್ಸ್ ಆಗಿದ್ರು ಓಕೆನೆ. So Canara bank, Axis bank, State Bank, ಯಾವ ಬ್ಯಾಂಕ್ ಆದ್ರೂ ಓಕೆನೆ, ಬ್ಯಾಂಕ್ ಡೀಟೇಲ್ಸ್ ಬೇಕಾಗತ್ತೆ. ಆದ್ರೆ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಈಗ ಆಲ್ರೆಡಿ gruhalakshmiyojane uchitha ಎರಡು ಸಾವಿರ ಹಣವನ್ನ ಪಡ್ಕೊಂತಿರೋದ್ರಿಂದ ಸೊ ಎಲ್ಲಾ ಮಹಿಳೆಯರು ಅಥವಾ ಪುರುಷರು ಕೂಡ ಆಧಾರ್ ಕಾರ್ಡ್ನ ಹೊಸದಾಗಿ ಲಿಂಕ್ ಮಾಡಿಸೋರು ಕೂಡ ಲಿಂಕ್ ಅನ್ನ ಮಾಡಿಸಿರ್ತೀರಾ. ಸೊ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕಾಗತ್ತೆ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ಬಹಳ ಮುಖ್ಯವಾಗಿ ಬೇಕು. ಸೊ ಇಷ್ಟು ದಾಖಲಾತಿಗಳು ಇದ್ರೆ ಸಾಕು, ನೀವು ಮನೆಗೆ ಅರ್ಜಿಯನ್ನ ಹಾಕ್ಬೋದು. ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ A P L ration card ಇರ್ಬೇಕಾ, B P L ration card ಇರ್ಬೇಕಂತ ಅಂತ ನೀವು ಕೇಳೋದಾದ್ರೆ ಇಲ್ಲಿ ಯಾವುದೇ ರೀತಿ ರೇಷನ್ ಕಾರ್ಡನ್ನ ಅವರು ಮೆನ್ಷನ್ ಮಾಡಿಲ್ಲ. ಬಟ್ ರೇಷನ್ ಕಾರ್ಡ್ ಅಂತ ಹೇಳಿದರೆ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಅಂತ ಇಲ್ಲಿ ಯಾವುದೇ ರೀತಿಯಾಗಿ ಅವರು ಡಿವೈಡ್ ಅನ್ನ ಮಾಡಿಲ್ಲ. ಸೊ ರೇಷನ್ ಕಾರ್ಡ್ ಇದ್ರೆ ಸಾಕು. ಸೊ ಇದು ಹೇಗೆ ಹಣವನ್ನ ವರ್ಗಾವಣೆ ಮಾಡ್ತಾರೆ, ಯಾವ ರೀತಿಯಾಗಿ ಸರ್ಕಾರ ಹಣವನ್ನ ಕೊಡುತ್ತೆ ಅಂತ ನೋಡಿದರೆ, ಸೊ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮೂರುವರೆ ಲಕ್ಷ ರೂಪಾಯಿ ನಿಮಗೆ ಸಿಗತ್ತೆ. ಹಾಗೆ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿ ನಿಮಗೆ ಹಣ ಸಿಗತ್ತೆ. ಜೊತೆಗೆ ಸೊ ನೀವು ಒಂದು ಲಕ್ಷ ಹಣವನ್ನ ಹಾಕಿ ಸೊ ಟೋಟಲ್ ಆಗಿ ಏಳೂವರೆ ಲಕ್ಷದ ವೆಚ್ಚದಲ್ಲಿ ಈ ಮನೆಯನ್ನ ನಿರ್ಮಾಣವನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ಕೇಂದ್ರ ಸರ್ಕಾರದಿಂದ ಮೂರುವರೆ ಲಕ್ಷ, ಹಾಗೆ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ. ಸೊ ನೀವು ಯಾರಿಗೆ ಮನೆಯನ್ನ ಅಪ್ಲೈ ಮಾಡಿರ್ತೀರಾ, ನಿಮ್ಗೆ ಆ ಮನೆ ಆಯ್ತು ಅಂದ್ರೆ ಸೊ ನೀವು ಒಂದು ಲಕ್ಷ ಹಣವನ್ನ ಕೊಡ್ಬೇಕಾಗತ್ತೆ ಸಹಾಯಧನ ಅಂತ. ಟೋಟಲ್ ಆಗಿ ಏಳೂವರೆ ಲಕ್ಷ ವೆಚ್ಚದಲ್ಲಿ ಮನೆಯನ್ನ ನಿರ್ಮಾಣವನ್ನ ಮಾಡುವಂಥದ್ದು. ಸೊ ಈ ಮನೆಯನ್ನ ನಿರ್ಮಾಣ ಮಾಡಿದ ನಂತರ, ಉದ್ಘಾಟನೆ ಆದ ನಂತರ ನಿಮಗೆ ಈ ಮನೆ ಕೀಯನ್ನ ಹಸ್ತಾಂತರವನ್ನ ಮಾಡ್ತಾರೆ ಸ್ನೇಹಿತರೆ. ಜೊತೆಗೆ ನೀವೇನಾದ್ರೂ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀರಿ, ಸೊ ಬೆಂಗಳೂರಲ್ಲಿ ನಾವು ಬಾಡಿಗೆ ಮನೇಲಿದ್ದೀವಿ ಅಥವಾ ಲೀಸಲ್ಲಿ ಇದ್ದೀವಿ ಅಂತ ಯೋಚನೆ ಮಾಡೋರು, ನೀವು ಬೆಂಗಳೂರಲ್ಲೇ ವಾಸ ಮಾಡ್ತಿದ್ರೆ ವಾಸಸ್ಥಳ ದೃಢೀಕರಣ, ಅಂದ್ರೆ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ರೆ ವಾಸಸ್ಥಳ ದೃಢೀಕರಣ ಬೆಂಗಳೂರಿಂದು ಬೇಕಾಗತ್ತೆ. ಸೊ ಬಿಟ್ರೆ ಬೇರೆ ಏನು ದಾಖಲಾತಿಗಳು ಬೇಕಾ? ಬೇಡ. ಅಂದ್ರೆ ಬೇರೆ ದಾಖಲಾತಿಗಳಂದ್ರೆ ಸೊ ನಾನು ನಿಮ್ಗೆ ಏನು ಮೊದಲು ತಿಳಿಸ್ಕೊಟ್ಟೆ, ರೇಷನ್ ಕಾರ್ಡು, ಹಾಗೆ caste certificate, income certificate, passbook, Aadhaar card, so ಇಷ್ಟೇ ಬೇಕು. ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ ಕೂಡ ಬೇಕಾಗತ್ತೆ. ಇಷ್ಟು ದಾಖಲಾತಿಗಳಿದ್ರೆ ಸೊ ನೀವು ಆರಾಮಾಗಿ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ನಿಮ್ಮ ಸ್ವಂತ ಕನಸನ್ನ ನನಸಾಗಿಸ್ಕೋಬಹುದು ಸ್ನೇಹಿತರೆ. ಸೊ ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ದು ಈ ಯೋಜನೆಗೆ, ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಸೊ ನೀವು ಕೂಡ ಒಂದು ಮನೆಯನ್ನ ಪಡ್ಕೋಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ಈ ಯೋಜನೆಗೆ ಅರ್ಜಿಯನ್ನ ಹಾಕಿ. ಸೊ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ಆಗಲ್ಲ, ನೀವೇ ಆರಾಮಾಗಿ ಅಪ್ಲೈ ಮಾಡ್ಬೋದು. ಬಟ್ ಅಂದ್ರೆ ಇಲ್ಲಿ ಆಧಾರ್ ಕಾರ್ಡ್ ಏನಿರುತ್ತೆ, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಅದೆಲ್ಲ ಇಟ್ಕೊಂಡು ನೀವು ಅಪ್ಲೈ ಮಾಡೋಕ್ಕೆ ರೆಡಿ ಆಗಿರ್ಬೇಕು. ಇಲ್ಲಿ ಕೊನೆ ದಿನಾಂಕವನ್ನ ಕೊಟ್ಟಿಲ್ಲ. ಸೊ ನೀವೇನಾದ್ರೂ ಅರ್ಜಿಯನ್ನ ಅಪ್ಲೈ ಮಾಡ್ಬೇಕಂದ್ರೆ ಅಪ್ಲೈ ಮಾಡಿ, ಅಥವಾ ನಿಮ್ಗೆ ಗೊತ್ತಾಗಿಲ್ಲ ಅಂತ ಅಂದ್ರೆ ನಿಮ್ಮ ಹತ್ರದಲ್ಲಿರುವಂತಹ ಸೈಬರ್ ಸೆಂಟರ್ಗಳಲ್ಲೋ ಅಥವಾ ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ನಲ್ಲಿ ಒಮ್ಮೆ ವಿಚಾರಿಸಿ ಅಲ್ಲಿ ಅಪ್ಲೈ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ನಿಮ್ಮ ಮನೆಯ ಸ್ವಂತ ಇದನ್ನ ನೀವು ಈಡೇರಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಸೊ ಇಷ್ಟು ಬೇಕಾಗಿರುವಂತ ಮುಖ್ಯ ದಾಖಲಾತಿಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ, ಯಾಕಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸೊ ಬೇರೆಯವರಿಗೆ ಆ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಅವ್ರು ನೋಡ್ತಾ ಇರ್ತಾರೆ, ಸರ್ಚ್ ಮಾಡ್ತಾ ಇರ್ತಾರೆ ಎಲ್ಲಾದ್ರೂ ಒಂದು ಮನೆ ಸಿಗತ್ತಾ ಅಂತ. ಸೊ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದಲ್ವಾ, ಆ ಒಂದು ಕಾರಣಕ್ಕೋಸ್ಕರ ಅವರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಾಗಿ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಯಾವುದೇ ರೀತಿ ಇಷ್ಟೇ ಇನ್ಕಮ್ ಇರಬೇಕು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಅದರಿಂದ ಒಂದು ಒಳ್ಳೆಯ ಪ್ರಾಫಿಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ದಯವಿಟ್ಟು ನೀವೇನಾದ್ರು ಅಪ್ಲೈ ಮಾಡ್ಬೇಕಂತಿದ್ರೆ ಅಪ್ಲೈ ಮಾಡಿ. ಹಾಗೇನೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇಲ್ಲ ನನಗೆ ಅಪ್ಲೈ ಮಾಡೋಕ್ಕೆ ಅಂದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಬಾಡಿಗೆ ಮನೇಲಿ ಇರ್ತಾರೆ. ಸೊ ಅವರು ಒಂದು ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಎಂಟು ಸಾವಿರ ಈ ಥರ ಬಾಡಿಗೆಗಳನ್ನ ಕಟ್ತಾ ಇರ್ತಾರೆ. ಒಂದು ಸ್ವಂತ ಮನೆ ಇದ್ದರೆ ಸೊ ಇದು ಕೂಡ ಮಿಕ್ಕತ್ತೆ, ಬೇರೆ ಏನಾದರೂ ಖರ್ಚಿಗಾಗತ್ತೆ ಅಂತ ಯೋಚನೆ ಮಾಡೋರು ತುಂಬ ಜನ ಇದ್ದಾರಲ್ವ. ಆ ಒಂದು ಕಾರಣಕ್ಕೋಸ್ಕರ ಸೊ ಬೇರೆಯವ್ರಿಗೆ ಶೇರ್ ಮಾಡಿದ್ರೆ ಅವರಿಗೂ ಕೂಡ ಉಪಯೋಗ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗ್ಬೋದು. ಅದಕ್ಕೋಸ್ಕರ ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಈ ವಸತಿ ಯೋಜನೆಯ ಬಗ್ಗೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಇನ್ನು ಆಧಾರ್ ಕಾರ್ಡ್ ಬಗ್ಗೆ ನೀವು ಕೇಳೋದಾದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ಆಧಾರ್ ಕಾರ್ಡ್ ಹತ್ತು ವರ್ಷ ಆದ್ಮೇಲೆ ನಾವು ಜೂನ್ ಹದಿನಾಲ್ಕನೇ ತಾರೀಕು ಒಳಗಡೆ ಮಾಡಿಸಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ, ಹೌದಾ? gruhalakshmi ಯೋಜನೆ ಎರಡು ಸಾವಿರ ಹಣವೂ ಕೂಡ ಬರೋದಿಲ್ಲ ಅಂತೆ, ಹೌದಾ ಅಂತ ನೀವು ಕೇಳ್ತಾ ಇದ್ರಿ. ಖಂಡಿತ ಇಲ್ಲ. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿರೋದು ಏನಂತಂದ್ರೆ, ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ನಿಮ್ಮ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಲೇಬೇಕು. ಸೊ ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿಸಿದ್ರೆ ಆರಾಮಾಗಿ ಅಪ್ಡೇಟ್ ಮಾಡ್ತಾರೆ. ನಿಮ್ಮ ಹೆಸರನ್ನ ಏನಾದ್ರು ಸ್ಪೆಲ್ಲಿಂಗ್ ರಾಂಗ್ ಇದ್ರು ಅದನ್ನು ಕೂಡ ಚೇಂಜಸ್ ಮಾಡಿಸ್ಬೋದು. ಅಡ್ರೆಸ್ ಕರೆಕ್ಷನ್ ಇದ್ರೆ ಅಡ್ರೆಸ್ ಕೂಡ ಕರೆಕ್ಷನ್ ಮಾಡಿಸ್ಕೋಬಹುದು. ಅಥವಾ ಮೊಬೈಲ್ ನಂಬರ್, ಸೊ ನಿಮ್ಮ ಮನೆಯ ಅಡ್ರೆಸ್ ಕೂಡ ಚೇಂಜಸ್ ಇದ್ರೆ ಅದನ್ನು ಕೂಡ ಚೇಂಜಸ್ ಮಾಡಿಸ್ಬೋದು. ಇದು ಯಾವುದೂ ಇಲ್ಲ. ಸೊ ನಮ್ಮ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿದೆ ಅಂತ ಅಂದ್ರೆ ಡೆಫಿನೆಟ್ಲಿ ಆಗಿ ನೀವು ಆಧಾರ್ ಕಾರ್ಡನ್ನ ಜೂನ್ ಹದಿನಾಲ್ಕನೇ ತಾರೀಕು ಒಳಗೆ ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ, ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗತ್ತಾ ಅಂತ ನೀವು ಕೇಳಿದ್ರೆ ಖಂಡಿತ ಕ್ಯಾನ್ಸಲ್ ಆಗಲ್ಲ. ಸೊ ನೀವು ಅದು ತದನಂತರ ನೀವು ಅಪ್ಡೇಟ್ ಮಾಡ್ಸೋಕಾದ್ರೆ ಹೋದ್ರೆ ನಿಮಗೆ ಒಂದ್ ಸಾವಿರ ರೂಪಾಯಿ ಒಂದು ಆಧಾರ್ ಕಾರ್ಡ್ಗೆ ಚಾರ್ಜಸ್ ಆಗತ್ತೆ ಅಷ್ಟೇ. ಇದ್ರ ಬಗ್ಗೆ ಆಲ್ರೆಡಿ ಈಗ ಕ್ಲಿಯರಿಟಿಯನ್ನ ಕೊಟ್ಟಿದ್ದಾರೆ. U I D A I ಇಂದ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ, ಬಟ್ ಚಾರ್ಜಸ್ ಆಗೋದು ಡೆಫಿನೆಟ್ಲಿ ಅಂತ ಹೇಳಿದ್ದಾರೆ. ಬಟ್ ಅದು ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಸೊ ಹತ್ತು ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ನೀವು ಅಪ್ಡೇಟ್ ಮಾಡಿಸಿ. ಯಾಕೆ ಅಂದರೆ ಸೊ ನಿಮಗೆ ಮುಂದಿನ ದಿನಗಳಲ್ಲಿ ಸೊ ತೌಸಂಡ್ ರುಪೀಸ್ ಚಾರ್ಜಸ್ ಆಗುತ್ತಲ್ವಾ, ಅದು ಕೂಡ ನಿಮಗೆ ಉಳಿಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ತಿಳಿಸ್ಕೊಡ್ತಾ ಇರುವಂಥದ್ದು. ತುಂಬ ಜನ ಇಲ್ಲ ನಾನು ಜೂನ್ ಹದಿನಾಲ್ಕನೇ ತಾರೀಕು ತನಕನೇ ಮಾಡಿಸ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ತೌಸಂಡ್ ರುಪೀಸ್ ಚಾರ್ಜಸ್ ಆಗುತ್ತೆ ಅನ್ನೋರು ಡೆಫಿನೆಟ್ಲಿ ಆಗಿ ಮಾಡಿಸ್ಕೊಳ್ಬೋದು. ಇಲ್ಲ ನನಗೆ ಅಮೌಂಟು ತುಂಬಾ ಇಂಪಾರ್ಟೆಂಟ್, ನನಗೆ ಹತ್ತು ವರ್ಷ ಆಗ್ಬಿಟ್ಟಿದೆ ನನ್ನ ಆಧಾರ್ ಕಾರ್ಡ್ ಮಾಡಿಸಿ, ನನಗೆ ಸಾವಿರ ರೂಪಾಯಿ ಕೊಟ್ಟು ಚೇಂಜಸ್ ಮಾಡಿಸೋದು ನಂಗೆ ಇಷ್ಟ ಇಲ್ಲ ಅನ್ನೋರು ಸೊ ಹೋಗಿ ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ. ಹತ್ತು ವರ್ಷ ಆಗಿದ್ರೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಸೊ ಯಾರ್ದು ಹತ್ತು ವರ್ಷ ಆಗಿದೆ ಆಧಾರ್ ಕಾರ್ಡ್ ಮಾಡಿಸಿ, ಡೆಫ್ ತಪ್ಪದೆ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ ಸ್ನೇಹಿತರೆ. ಸೊ ನಿಮಗೆ ಆಧಾರ್ ಕಾರ್ಡ್ ಒಂದು ವಾರದಲ್ಲಿ ನಿಮ್ಮ ಮನೆಯ ಮುಖಾಂತರ ಪೋಸ್ಟಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ಬಿಗ್ ಅಪ್ಡೇಟ್ ಸ್ನೇಹಿತರೆ. ಇನ್ನೊಂದು ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಗೆ ಉಚಿತ ಎರಡು ಸಾವಿರ ಹಣ ಕ್ಯಾನ್ಸಲ್ ಆಗತ್ತಾ ಅಂತ. ಖಂಡಿತ ಇಲ್ಲ. ಸೊ ಈ ಆಧಾರ್ ಕಾರ್ಡ್ನ ಚೇಂಜಸ್ ಮಾಡಿಸ್ಕೊಳೋದ್ರಿಂದ ಎಲ್ಲೂ ಕೂಡ ಕ್ಯಾನ್ಸಲ್ ಆಗಲ್ಲ. ನಾವು ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜಸ್ ಮಾಡಿಸಿದೀವಿ, ಅದಕ್ಕೆ ನಮಗೆ ಒಂಬತ್ತನೇ ಹತ್ತನೇ ಕಂತಿನ ಹಣ ಇನ್ನೂ ಕ್ರೆಡಿಟ್ ಆಗಿಲ್ಲ, ಸೊ ಹಣ ಬರಲ್ವಾ ಹಾಗಾದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ಅಂತ ನೀವು ಅಂದ್ಕೊಂಡಿದ್ದೀರಾ ತುಂಬ ಜನ. ಖಂಡಿತ ಇಲ್ಲ, ಆ ರೀತಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ನೀವೇನಾದ್ರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಇದ್ರೆ ತಪ್ಪದೆ ಹೋಗಿ ಅಪ್ಡೇಟ್ ಮಾಡಿಸಿ. ಇಲ್ಲಿ gruhalakshmiyojane ಆಗಿರ್ಬೋದು, ಸರ್ಕಾರದಿಂದ ಸಿಗುವಂಥ ಬೇರೆ ಸವಲತ್ತುಗಳು ಇರ್ಬೋದು, ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅಪ್ಡೇಟ್ ಮಾಡಿಸ್ಬೋದು, ನೀವು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂದರೆ ಸೊ ಜೂನ್ ಹದಿನಾಲ್ಕನೇ ತಾರೀಕು ತನಕ ನಂತರ ನೀವೇನಾದ್ರು ಮಾಡ್ಸೋಕೆ ಹೋದರೆ ಸಾವಿರ ರೂಪಾಯಿ ಚಾರ್ಜಸ್ ಆಗುತ್ತಲ್ವಾ, ಅದ್ರ ಬದಲು ಇದು ಮಾಡಿಸೋದು ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇಲ್ಲ ನಾನು ತೌಸಂಡ್ ರುಪೀಸ್ ಕೊಟ್ಟು ನಾನು ಚಾರ್ಜಸ್ನ ಕೊಟ್ಟು ನಾನು ಮಾಡಿಸ್ಕೊತೀನಿ ಅಂದರೆ ಸೊ ನೋ ಪ್ರಾಬ್ಲಮ್. ಸೊ ನಿಮಗೆ ನಾನು ತಿಳಿಸ್ಕೊಟ್ಟಿರುವಂಥದ್ದು ಅದು ನಿಮ್ಮ ಇಷ್ಟ ಆಗಿರುತ್ತೆ. ಸೊ ನಿಮ್ಗೇನಾದ್ರು ಈ vasathiyojane ಬಗ್ಗೆ ಹಾಗೆಯೇ ರೇಷನ್ ಕಾರ್ಡ್ಗಳ ಬಗ್ಗೆ ಜೊತೆಗೆ ನಿಮ್ಗೇನಾದ್ರು ಆಧಾರ್ ಕಾರ್ಡ್ಗಳ ಬಗ್ಗೆ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಕೊಡ್ತೀನಿ. ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣ ಇನ್ನೂ ತುಂಬ ಜನ ಬರಲಿಲ್ಲ, ಬರದೇ ಇದ್ದವರು ಯೋಚನೆ ಮಾಡಬೇಡಿ. ಸೊ ಇವ ಈ ತಿಂಗಳು ಕೊನೆಯೊಳಗೆ ಬರತ್ತೆ. ಸೊ ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣವನ್ನು ಮೊದಲ್ ನೆಕ್ಸ್ಟ್ ತಿಂಗಳು ಮೊದಲನೇ ವಾರದಲ್ಲಿ ರಿಲೀಸ್ ಮಾಡ್ತಾರೆ. ಅಲ್ಲಿವರೆಗೂ ಕಾಯಿರಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ವಿಡಿಯೋದಲ್ಲಿ ಏನಾದ್ರು ಗೊಂದಲ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.